ಸನ್ಮಾನ್ಯ dk shivakumar ಅವರೇ, ನಿಮ್ಮ ಬ್ರದರ್ ಸೋಲ್ತಾ ಇದ್ದಾರೆ. ಅವ್ರ ಓನ್ ಬ್ರದರ್, ರಕ್ತ ಹಂಚ್ಕೊಂಡು ಹುಟ್ಟಿದ ಬ್ರದರ್ ಚುನಾವಣೆಯಲ್ಲಿ ಸೋಲ್ತಾ ಇದ್ದಾರೆ. ಅವರ ಎಮೋಷನಲ್ ಬ್ರದರ್ಸ್, ಭಾವನಾತ್ಮಕವಾದ ಬ್ರದರ್ಸ್ ಇದ್ದಾರಲ್ಲ, ಅವರೇ ರಾಮೇಶ್ವರ ಕೆಫೆಗೆ ಬೆಂಕಿ ಹಾಕಿ ಬಾಂಬ್ ಹಾಕಿದವರು, ಅವರೇ ನೇಹಾ ಹಿರೇಮಠನ ಹತ್ಯೆ ಮಾಡಿದವರು, ಅವರೇ ಕುಕ್ಕರ್ ಬಾಂಬ್ ಇಟ್ಟವರು, ಅವರೇ ಡಿಜೆ ಹಳ್ಳಿ ಕೆಜೆ ಹಳ್ಳಿನಲ್ಲಿ ಬೆಂಕಿ ಹಾಕಿ ಸುಟ್ಟವರು. Emotional brothers. His own brother, he will lose his seat, no doubt about this. ಆ ಮಾದೇವಪ್ಪ ಅನ್ನೋಂಥ ಒಬ್ಬ ಮಂತ್ರಿ ಹೇಳ್ತಾನೆ, ಇದೆಲ್ಲ BJPಯವ್ರದೇ ಆಟ. ಈಗ ಸಿದ್ದರಾಮಯ್ಯನವರು, ಪರಮೇಶ್ವರ್ ಅವರು, ಅವ್ರಿಗೆ ವಿಷಯದ ಗಂಭೀರತೆ ಇದೆಯೇನ್ರಿ? ಅವ್ರ ಮನೇಲಿ ಆಗಿಲ್ವಲ್ಲ ಇಂಥದ್ದು? ಅವ್ರ ಮನೇಲಿ ಇಂಥದ್ದಾಗಿದ್ದರೆ, ಅವ್ರ ಮನೆ ಮಕ್ಕಳಿಗೆ ಇಂಥದ್ದೇನಾದ್ರು ಆಗಿರೋ ಅನುಭವಕ್ಕೆ ಬಂದಿದ್ದರೆ ಅವಾಗ ಮಾತ್ರ ಸಂಕಟ ಅರ್ಥ ಆಗ್ತಿತ್ತು. ಅವ್ರಿಗೆ ಹೆಂಗೆ ಅರ್ಥ ಆಗಕ್ಕೆ ಸಾಧ್ಯ? ಆ ನೇಹಾ ಹಿರೇಮಠ ಅವರ ತಾಯಿ ಮತ್ತು ತಂದೆಯ ಸಂಕಟ ಸಂವೇದನೆ ಕಳ್ಕೊಂಡಿರ್ತಕ್ಕಂಥ ಕಾಂಗ್ರೆಸ್ಸಿಗರಿಗೆ ಅರ್ಥ ಆಗಕ್ಕೆ ಹೆಂಗೆ ಸಾಧ್ಯ? ಅವ್ರ ಸಂವೇದನೆ ಸತ್ತೋಗಿದೆ. ಕೇವಲ ವೋಟ್ ಬ್ಯಾಂಕ್ ಮಾತ್ರ ಕಾಣ್ತಾ ಇದೆ ಅವರಿಗೆ, ವೋಟ್ ಬ್ಯಾಂಕ್ ಮಾತ್ರ ಕಾಣ್ತಾ ಇದೆ, ಸಂವೇದನೆ ಸತ್ತೋಗಿದೆ. ಅದಕ್ಕೆ ಹಾಗೆಲ್ಲ ಮಾತಾಡ್ತಿದ್ದಾರೆ ಅವರು. ನೋಡಿ, ಕಾಂಗ್ರೆಸ್ ಕಾರ್ಪೊರೇಟರು ಅವ್ರ ತಂದೆ ಉತ್ತರ ಕೊಟ್ಟಿದ್ದಾರೆ, ಉತ್ತರ ಅವರೇ ಕೊಟ್ಟಿದ್ದಾರೆ. ನನಗೇನು ನನ್ನ ಆಸ್ತಿ ಜಗಳ ಇರಲಿಲ್ಲ, ವ್ಯವಹಾರ ಇರಲಿಲ್ಲ, ಈ ರೀತಿ ವೈಯಕ್ತಿಕ ಅಂತ ಹೇಳಿ. ಕಾಂಗ್ರೆಸ್ಸಿಗೆ ಒಂದೊಂದು ಕಾಯಿಲೆ ರೀ. ರಾಮೇಶ್ವರ ಕೆಫೆಯಲ್ಲಿ ಬಾಂಬ್ ಇಟ್ಟರೆ ಅದೊಂದು ಲಘು ಬಾಂಬು, ಕುಕ್ಕರ್ ಬಾಂಬ್ ತಗೊಂಡೋದ್ರೆ ಇದೆಲ್ಲ BJPಯವರ ಆಟ. ಅವನೆಲ್ಲೋ ಅವನು ಯಾವನೋ ಅಯೋಗ್ಯ, ರಾಮನ ನವಮಿ ದಿನ ಜೈ ಶ್ರೀರಾಮ್ ಅಂತ ಕೂಗ್ತಿದ್ದವರಿಗೆ ಅಲ್ಲಾಹು ಅಕ್ಬರ್ ಅಂತ ಕೂಗ್ತಾನಂತೆ, ಕೂಗು ಅಂತ ಹೇಳ್ತಾನಂತೆ. ಯಾವ ದೇಶದಲ್ಲಿ ಇದೀವಿ ನಾವು?